ಹಲೋ ಫ್ರೆಂಡ್ಸ್, ಸಮ್ಮರ್ ಬಂದರೆ ಸಾಕು ನಮ್ಮ ಗಿಡಗಳನ್ನ ನೋಡ್ಕೊಳ್ಳೋಕ್ಕೆ ನಮಗೆ ಬೇಜಾರಾಗುತ್ತೆ. ದಿನಕ್ಕೆ ಎರಡು ಸಲ ನೀರು ಹಾಕಿದರೂ ಕೂಡ ಮಣ್ಣು ತುಂಬ ಬೇಗ ಒಣಗ್ತಾ ಇರುತ್ತೆ. ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋದ್ರಿಂದ ಗಿಡಗಳು ಕೂಡ ತುಂಬ ಬೇಗ ಒಣಗ್ತಾ ಇರುತ್ತೆ. ಆದರೆ ಜಾಸ್ತಿ ಟೆಂಪ್ರೇಚರ್ನೇ ಇಷ್ಟಪಡುವಂಥ ಕೆಲವು ಗಿಡಗಳಿದೆ, ಸಮ್ಮರ್ ಪ್ಲ್ಯಾಂಟ್ಸ್ ಇದೆ, ಅದರಲ್ಲೂ ಹೂ ಬಿಡುವಂಥ ಗಿಡಗಳಿದೆ. ಆ ಗಿಡಗಳು ಯಾವ್ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಮ್ಮರ್ ಪ್ಲ್ಯಾಂಟ್ ಅಂದ್ಕೂಡಲೇ ಮೊದಲನೇದಾಗಿ ಬರೋದು ಬೋಗನ್ವಿಲ್ಲ. ಇದರಲ್ಲಿ ಮಿನಿಯೇಚರ್ ವೆರೈಟಿಯಲ್ಲಿ ತುಂಬ ಬ್ರೈಟ್ ಆಗಿರೋ ಕಲರ್ಸಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ ಎಲ್ಲ ನರ್ಸರಿಗಳಲ್ಲೂ ಈ ಗಿಡ ಇದ್ದೇ ಇರುತ್ತೆ. ಫೆಬ್ರವರಿ ತಿಂಗಳಿಂದನೇ ಇದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ತುಂಬ ಹೀಟ್ ಇರೋ ಅಂಥ ಟೆಂಪ್ರೇಚರ್ನ ಇಷ್ಟಪಡೋ ಅಂಥ ಗಿಡ ಇದು. ಬೋಗನ್ವಿಲ್ಲ ಗಿಡಕ್ಕೆ ಟೆಂಪ್ರೇಚರ್ ಎಷ್ಟೇ ಜಾಸ್ತಿ ಇದ್ದರೂ ಕೂಡ ನೀರು ಜಾಸ್ತಿ ಬೇಕಾಗಲ್ಲ, ಡೈಲಿ ನೀರು ಹಾಕಬೇಕಾಗಿಲ್ಲ. ಮಣ್ಣು ಒಣಗಿದ್ರೇ ಇದರಲ್ಲಿ ಹೂ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಮಿನಿಯೇಚರ್ ವೆರೈಟಿ ಗಿಡಗಳನ್ನ ನಾನು ನನ್ನ ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ನಿತ್ಯ ಪುಷ್ಪ, ವಿಂಕ ಅಥವಾ ಪೆರಿವಿಂಕಲ್ ಅಂತ ಹೇಳ್ತಾರೆ. ಇದು ಕೂಡ ಸಮ್ಮರಲ್ಲಿ ಜಾಸ್ತಿ ಹೂ ಬರುತ್ತೆ. ಫೆಬ್ರವರಿಯಿಂದನೇ ಹೂ ಜಾಸ್ತಿ ಬರೋಕ್ಕೆ ಶುರುವಾಗುತ್ತೆ. ಇಡೀ ದಿನ ಸನ್ಲೈಟ್ ಇರುವಂಥ ಕಡೆನೇ ಈ ಗಿಡಗಳನ್ನ ಇಡಬೇಕು. ಇಕ್ಸೋರಾ, ಇದನ್ನು ಕನ್ನಡದಲ್ಲಿ ಕೇಪಳ ಹೂವು ಅಂತ ಕರೀತಾರೆ. ವರ್ಷ ಪೂರ್ತಿ ಇದರಲ್ಲಿ ಹೂ ಬರುತ್ತೆ, ಬಟ್ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಹೂ ಜಾಸ್ತಿ ಬರುತ್ತೆ. ಈ ಇಕ್ಸೋರಾ ಗಿಡನ ಯಾವ ರೀತಿ ಮಣ್ಣಲ್ಲಿ ಬೇಕಾದರೂ ಬೆಳಿಬೋದು. ತುಂಬ ಕೆಂಪು ಮಣ್ಣಲ್ಲಿ ಕೂಡ ಬೆಳಿಬೋದು. ಇದರಲ್ಲೂ ಕೂಡ ಮೂರು ವೆರೈಟಿಯಲ್ಲಿ ಬರುತ್ತೆ. ದೊಡ್ಡ variety, hybrid variety, miniature variety, ಹೀಗೆ ಮೂರು ವೆರೈಟಿಯಲ್ಲಿ ಬರುತ್ತೆ. ಡೇಲಿಯಾದಲ್ಲಿ ಕೂಡ ಹೈಬ್ರಿಡ್ ವೆರೈಟಿ ಮತ್ತು ಮಿನಿಯೇಚರ್ ವೆರೈಟಿ ಎರಡು ವೆರೈಟಿನೂ ನರ್ಸರಿಗಳಲ್ಲಿ ಸಿಗುತ್ತೆ. ನಾವು ಬೆಳೆಯುವಂಥ ಡೇಲಿಯಾ ಗಿಡಗಳು ಮಳೆಗಾಲದಲ್ಲಿ ಹೂ ಬರುತ್ತೆ, ಆದರೆ ನರ್ಸರಿಯಲ್ಲಿ ಸಿಗುವಂಥ ಡೇಲಿಯಾ ಗಿಡದಲ್ಲಿ ಸಮ್ಮರಲ್ಲಿ ಕೂಡ ಹೂ ಬಂದಿರುತ್ತೆ. ಸೀಸನಲ್ ಪ್ಲ್ಯಾಂಟ್ಸಲ್ಲಿ ಕೆಲವು ಗಿಡಗಳು ಬರೀ ವಿಂಟರ್ ತನಕ ಮಾತ್ರ ಹೂ ಬರ್ತಾ ಇರುತ್ತೆ. ಇನ್ನು ಕೆಲವು ಗಿಡಗಳು ವಿಂಟರಿಂದ ಹೂ ಬರೋಕ್ಕೆ ಶುರುವಾದರೆ ಸಮ್ಮರ್ ತನಕನೂ ಹೂ ಬರ್ತಾ ಇರುತ್ತೆ. ಅದರಲ್ಲಿ ಕೆಲಾಂಚೋ, ಪಿಟೂನಿಯಾ, ಡಯಾಂತಾಸ್ ಗಿಡಗಳು ವಿಂಟರಿಂದ ಶುರುವಾದರೆ ಸಮ್ಮರ್ ತನಕನೂ ಏಪ್ರಿಲ್ ತನಕನೂ ಈ ಗಿಡಗಳಲ್ಲಿ ಹೂವಿರುತ್ತೆ. ಪಾಯಿಂಟ್ಸಿಟಿಯ ಗಿಡಗಳಲ್ಲಿ ಕೂಡ ಅಷ್ಟೇ, ವಿಂಟರಲ್ಲಿ ಎಲೆಗಳ ಕಲರ್ ಚೇಂಜ್ ಆದರೆ ಸಮ್ಮರ್ ತನಕನೂ ಇದರಲ್ಲಿ ಈ ಕಲರ್ ಹೀಗೆ ಇರುತ್ತೆ. ವಿಂಟರ್ ಸೀಸನಲ್ಲಿ ಕೆಲಾಂಚೋ ಮತ್ತು ಪಾಯಿಂಟ್ಸಿಟಿಯ ಗಿಡಗಳದ್ದು ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಇನ್ನೂ ಕೂಡ ನೋಡಿ ಹೂ ತುಂಬ ಚೆನ್ನಾಗೇ ಇದೆ. ಪಾಯಿಂಟ್ಸಿಟಿಯ ಗಿಡದಲ್ಲಿ ಕೂಡ ಎಲೆಗಳ ಕಲರ್ ಹಾಗೇ ಇದೆ.
ಗಜಾನಿಯ ಹೂ ಕೂಡ ಸಮ್ಮರಲ್ಲಿ ಹೂ ಬಿಡೋ ಅಂಥ ತುಂಬ ಪಾಪ್ಯುಲರ್ ಆಗಿರೋವಂಥ ಪ್ಲ್ಯಾಂಟ್ ಇದು. ಫೆಬ್ರವರಿಯಿಂದ ಹೂ ಬರೋಕ್ಕೆ ಶುರುವಾದರೆ ಸಮ್ಮರ್ ಮುಗಿಯೋ ತನಕ ಇದರಲ್ಲಿ ಹೂ ಇರುತ್ತೆ. ಜರ್ಬರ ಪ್ಲ್ಯಾಂಟ್ ಆ್ಯನುವಲ್ ಪ್ಲ್ಯಾಂಟ್ ಆದ್ರೂ ವಿಂಟರ್ ಸೀಸನಿಂದ ಹೂ ಬರೋಕ್ಕೆ ಶುರುವಾದರೆ ಸಮ್ಮರ್ ಪೂರ್ತಿ ಮುಗಿಯೋ ತನಕ ಕಂಟಿನ್ಯೂಸ್ ಆಗಿ ಈ ಗಿಡಗಳಲ್ಲಿ ಹೂ ಬರ್ತಾನೆ ಇರುತ್ತೆ. ಜರ್ಬರ ಗಿಡಗಳದ್ದು ರಿಪೋರ್ಟಿಂಗ್ ವಿಡಿಯೋ ಮಾಡಿ ಹಾಕಿದ್ದೆ. ಅದರಲ್ಲಿ ತುಂಬ ಗಿಡಗಳು ಮಲ್ಟಿಪಲ್ ಆಗಿ ಬೆಳೆದಿದೆ. ಬಿಸಿಲು ಜಾಸ್ತಿ ಇದ್ದಾಗ ಎಲೆಗಳು ಒಣಗ್ತಾ ಇದ್ದರೆ ಆ ಎಲೆಗಳನ್ನ ಕಟ್ ಮಾಡ್ತಾ ಇರಬೇಕು. ಒಣಗಿರೋ ಹೂವನ್ನು ಕೂಡ ಕಟ್ ಮಾಡಿ ತೆಗಿತಾ ಇರಬೇಕು. ಇದ್ರ ಬುಡದಿಂದನೇ ತುಂಬ ಸಕ್ಕಸ್ ಬರ್ತಾನೆ ಇರುತ್ತೆ. ಪೀಸ್ ಲಿಲ್ಲಿ ಗಿಡದಲ್ಲಿ ಯಾವಾಗಲೂ ಹೂ ಇರುತ್ತೆ, ಆದರೆ ಸಮ್ಮರಲ್ಲಿ ಪೂರ್ತಿ ನೆರಳಿರೋ ಕಡೆನೇ ಈ ಗಿಡಗಳನ್ನ ಇಡಬೇಕು. ಅಡೇನಿಯಂ ಗಿಡಗಳು ಹೀಟ್ ಜಾಸ್ತಿ ಇರುವಂಥ ಏರಿಯಾಗಳಲ್ಲೇ ಬೆಳೆಯುವಂಥ ಗಿಡಗಳು, ಹಾಗಾಗಿ ಇದನ್ನು ಡೆಸರ್ಟ್ ರೋಸ್ ಅಂತಲೂ ಕರೀತಾರೆ. ಮಲ್ಲಿಗೆ ಗಿಡದ ಬಗ್ಗೆ ನಿಮ್ಗೆ ಹೇಳೋದೇ ಬೇಡ, ಬಿಸಿಲು ತುಂಬ ಜಾಸ್ತಿ ಎಲ್ಲಿರುತ್ತೆ ಅಲ್ಲಿ ಬೆಳೆಯುವಂಥ ಗಿಡ ಇದು. ಪ್ರೂನಿಂಗ್ ಮತ್ತು ಕಟ್ಟಿಂಗ್ ಸರಿಯಾಗಿ ಮಾಡ್ತಾ ಇದ್ದರೆ ಇದರಲ್ಲಿ ಹೂ ತುಂಬ ಬರುತ್ತೆ. ಈ ಹೂವಿನ ಹೆಸರು ಪೆಂಟಾಸ್ ಅಂತ. ಇದು ವಿಂಟರ್ ಸೀಸನಿಂದ ಹೂ ಬರೋಕ್ಕೆ ಶುರುವಾದರೆ ಮಳೆಗಾಲದವ್ರಿಗೆ ಹೂ ಬರ್ತಾನೆ ಇರುತ್ತೆ. ಬಿಸಿಲು ತುಂಬ ಜಾಸ್ತಿ ಇದ್ದಾಗ ಅಥವಾ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇದ್ದಾಗ ಸ್ವಲ್ಪ ನೆರಳಿರೋ ಕಡೆ ಈ ಗಿಡಗಳನ್ನ ತೆಗೆದಿಡಬೇಕು. ಬಲ್ಬ್ಸ್ನಿಂದ ಬೆಳೆಯುವಂಥ ಅಮರ್ಲಿಲಿಸ್ ಗಿಡದಲ್ಲಿ ಕೂಡ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ನವೆಂಬರ್ ತಿಂಗಳಿಂದ ಜೂನ್ ತಿಂಗಳವರೆಗೆ ಯಾವಾಗ ಬೇಕಾದರೂ ನೀವು ಈ ಅಮರ್ಲಿಲಿಸ್ ಬಲ್ಬ್ಸ್ನ ನೀವು ನೆಡಬಹುದು. ಟೆಕೋಮಾ ಗಿಡದ ಬಗ್ಗೆ ನನ್ನ ವೀಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ. ತುಂಬ ಈಸಿಯಾಗಿ ಬೆಳೆಯುವಂಥ ಕ್ರೀಪರ್ ಬೇಕು ಅಂತ ಹುಡುಕ್ತಾ ಇರೋರಿಗೆ ಅಥವಾ ಸಮ್ಮರಲ್ಲಿ ಜಾಸ್ತಿ ಹೂ ಬಿಡೋ ಅಂಥ ಬಳ್ಳಿ ಬೇಕು ಅಂತ ಹುಡುಕ್ತಾ ಇರೋರು ಈ ಟೆಕೋಮಾ ಗಿಡಗಳನ್ನ ಬೆಳಿಬೋದು. ಇದು ಪರ್ಮನೆಂಟ್ ಆಗಿರುತ್ತೆ. ಒಂದ್ಸಲ ತಂದು ನೆಟ್ಟರೆ ಸಾಕು, ಪ್ರತಿ ವರ್ಷ ಇದರಲ್ಲಿ ಸಮ್ಮರಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ನರ್ಸರಿಗಳಲ್ಲಿ ಇದರ ರೇಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ತುಂಬ ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟ್ ಬೇಕು, ಹೆಚ್ಚು ಕೇರ್ ಇಲ್ಲದೆ ಇರೋ ಗಿಡ ಬೇಕು ಅನ್ನೋರು ಈ ಗಿಡನ ಬೆಳಿಬಹುದು. ಕ್ಯಾಕ್ಟಸ್ ಮತ್ತು ಸಕ್ಯುಲೆಂಟ್ ಬೆಳೆಯೋ ಇಂಟ್ರೆಸ್ಟ್ ಇರೋರು ನೀವು ಮಳೆಗಾಲದಲ್ಲಿ ಈ ಗಿಡನ ತರೋದಕ್ಕಿಂತ ಇವಾಗ ತಂದು ಬೆಳೆಯೋದು ಒಳ್ಳೆಯದು. ಯಾಕೆಂದರೆ ಇದು ಡೆಸರ್ಟ್ ಪ್ಲ್ಯಾಂಟ್ ಆಗಿರೋದ್ರಿಂದ ನೀರು ಕಡಿಮೆ ಇದ್ದಾಗ ಇದು ಚೆನ್ನಾಗಿ ಬೆಳೆಯುತ್ತೆ. ಮಳೆಗಾಲದಲ್ಲಿ ನೀರು ಜಾಸ್ತಿ ಆದರೆ ಕೊಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಿರೇನಿಯಂ ಗಿಡಗಳಲ್ಲಿ ಕೂಡ ವರ್ಷ ಪೂರ್ತಿ ಹೂ ಬಂದ್ರೂ ವಿಂಟರಿಂದ ಸಮ್ಮರ್ ತನಕ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ.
ಇವಾಗ ಸೇವಂತಿಗೆ ಗಿಡ ಸೀಸನ್ ಅಲ್ಲದೆ ಹೋದರೂ ಕೂಡ ನರ್ಸರಿಗಳಲ್ಲಿ ಸೀಸನಲ್ ಪ್ಲ್ಯಾಂಟ್ಸ್ ವರ್ಷ ಇಡೀ ಸಿಗುತ್ತೆ. ಈ ಗಿಡಗಳನ್ನ ನಾವು ಮನೆಗೆ ತಂದರೆ ಆ ಹೂವು ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೆ ಮಾತ್ರ ನಾವು ಆ ಗಿಡಗಳನ್ನ ಇಟ್ಕೋಬೋದು. ಹೂ ಒಣಗೋದ್ಮೇಲೆ ಆ ಗಿಡಗಳನ್ನ ನಾವು ಸೇವ್ ಮಾಡ್ಕೊಳಕ್ಕಾಗಲ್ಲ. ನರ್ಸರಿಗಳಲ್ಲಿ ಸಿಗುವಂಥ ಹೈಬ್ರಿಡ್ ಅಥವಾ ಮಿನಿಯೇಚರ್ ಸೇವಂತಿಗೆ ಗಿಡಗಳಲ್ಲಿ ಸಕ್ಕಸ್ ಕೂಡ ಬೆಳೆಯಲ್ಲ. ಹೂ ಒಣಗೋದ್ಮೇಲೆ ಅದ್ರ ಗಿಡ ಕೂಡ ಒಣಗೋಗುತ್ತೆ. ಹಾಗಾಗಿ ನಾವು ಆ ಗಿಡಗಳನ್ನ ಸೇವ್ ಮಾಡ್ಕೊಳಕ್ಕಾಗಲ್ಲ. ಆಸ್ಟರ್ ಫ್ಲವರ್ ಇದು ಕೂಡ ಸಮ್ಮರಲ್ಲಿ ಹೂ ಬಿಡೋ ಅಂಥ ತುಂಬ ಪಾಪ್ಯುಲರ್ ಆಗಿರೋವಂಥ ಪ್ಲ್ಯಾಂಟ್. ಟಿಬೋ ಚೈನಾ ಫುಲ್ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ, ಸಮ್ಮರಲ್ಲಿ ಹೂ ಬಿಡುವಂಥ ಗಿಡ. ರೋಸ್ ಪ್ಲ್ಯಾಂಟ್ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ, ಫುಲ್ ಸನ್ಲೈಟಲ್ಲಿ ಬೆಳೆಯುವಂಥ ಗಿಡ, ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಮೇ ತಿಂಗಳಿಂದ ಸ್ವಲ್ಪ ಹೂ ಕಡಿಮೆ ಆಗುತ್ತೆ. ಎಕ್ಸ್ಟ್ರೀಮ್ ಹೀಟ್ ಆದಾಗ ಹೂ ಸ್ವಲ್ಪ ಕಡಿಮೆ ಆಗುತ್ತೆ. ದೇಸಿ ವೆರೈಟಿ ಗುಲಾಬಿ ಗಿಡಗಳಿಗೆ ಟೆಂಪ್ರೇಚರ್ ಎಷ್ಟೇ ಜಾಸ್ತಿ ಇದ್ದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಹೈಬ್ರಿಡ್ ಗುಲಾಬಿ ಗಿಡಗಳನ್ನ ಸ್ವಲ್ಪ ಕೇರ್ ಮಾಡಬೇಕಾಗತ್ತೆ. ಹೈಬ್ರಿಡ್ ಗುಲಾಬಿ ಗಿಡಗಳನ್ನ ಟೆಂಪ್ರೇಚರ್ ತುಂಬ ಜಾಸ್ತಿ ಇದ್ದಾಗ ಸ್ವಲ್ಪ ನೆರಳಿರೋ ಕಡೆ ತೆಗೆದಿಡಬೇಕಾಗತ್ತೆ. ವೈಟ್ ಕಲರ್ ಮತ್ತು ಪಿಂಕ್ ಕಲರ್ ಹೂ ಕಾಣಿಸ್ತಾ ಇದೆಯಲ್ಲ, ಇದ್ರ ಹೆಸರು ಕಾಸ್ಮೋಸ್ ಅಂತ. ಸೀಡ್ಸಿಂದ ತುಂಬ ಈಸಿಯಾಗಿ ಬೆಳೆಯುತ್ತೆ. ಸಮ್ಮರಿಂದ ಹೂ ಬರೋಕ್ಕೆ ಶುರುವಾದರೆ ಮಳೆಗಾಲದಲ್ಲಿ ಕೂಡ ಈ ಗಿಡಗಳಲ್ಲಿ ಹೂವಿರುತ್ತೆ. ಇದೆಲ್ಲ ವರ್ಬೇನ ಗಿಡಗಳು. ಇದರಲ್ಲಿ ವಿಂಟರಿಂದ ಸಮ್ಮರ್ ತನಕ ಹೂ ಬರುತ್ತೆ. ಇಂಡೋರ್ ಪ್ಲ್ಯಾಂಟ್ಸ್ನ ಬೆಳೆಯೋ ಇಂಟ್ರೆಸ್ಟ್ ಇರೋರು ನೀವು ಯಾವ ಟೈಮಲ್ಲಿ ಬೇಕಾದರೂ ನರ್ಸರಿಯಿಂದ ಗಿಡಗಳನ್ನ ತಗೊಂಡೋಗಿ ಬೆಳಿಬಹುದು. ಕೆಲವು ಗಿಡಗಳಲ್ಲಿ ವಿಂಟರ್ ಸೀಸನ್ನಿಂದ ಹೂ ಬರೋಕ್ಕೆ ಶುರುವಾದರೆ ಸಮ್ಮರ್ ಮುಗಿಯೋ ತನಕ ಹೂವಿರುತ್ತೆ. ಎರಡೂ ಸೀಸನಲ್ಲಿ ನಾವು ಹೂವನ್ನು ನೋಡಬಹುದು. ಕೆಲವು ಕ್ರೀಪರ್ಗಳಲ್ಲೂ ಅಷ್ಟೇ ವಿಂಟರಿಂದ ಸಮ್ಮರ್ ತನಕ ಹೂ ಬರುತ್ತೆ. ಈ ಆರೆಂಜ್ ಟ್ರಂಪೆಟ್ ಇದೆಯಲ್ಲ, ಇದು ಡಿಸೆಂಬರಿಂದ ಹೂ ಬರೋಕ್ಕೆ ಶುರುವಾಗುತ್ತೆ. ಏಪ್ರಿಲ್ ಎಂಡ್ವರೆಗೆ ಇದರಲ್ಲಿ ಹೂವಿರುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಸಮ್ಮರಲ್ಲಿ ಹೂ ಬರೋಂಥ ಗಿಡಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.